A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಪರಕನಹಟ್ಟಿ ಗ್ರಾಮದ ಪ್ರಗತಿಪರ ರೈತರಾದ ಬಸವರಾಜ ಹುಲಿಕಟ್ಟಿ ಇವರು ತಮ್ಮ ತಾಯಿಯ ಸಹಾಯ ಹಾಗೂ ಮಾರ್ಗದರ್ಶನದಂತೆ ಒಂದು ಎಕರೆ ಜಮೀನಿನಲ್ಲಿ ಆರು ತರಹದ ಬೆಳೆಯನ್ನು ಬೆಳೆದಿದ್ದಾರೆ ಹಾಗೂ ನಮ್ಮ ವಾಹಿನಿಯ ಸಂದರ್ಭದಲ್ಲಿ ಮಾತನಾಡಿ ಪ್ರತಿಯೊಬ್ಬ ರೈತರು ಈತನ ಬೆಳೆಯನ್ನು ಬೆಳೆದರೆ ಆರು ಬೆಳೆಗಳಲ್ಲಿ ಒಂದಕ್ಕಾದರೂ ಹೆಚ್ಚಿನ ಆದಾಯ ಬರುತ್ತೆ, ಎಲ್ಲ ರೈತರು ಇದೇ ತರ ಬೆಳೆಯನ್ನು ಮಾಡಿ ಹೆಚ್ಚಿನ ಆದಾಯ ಪಡೆಯಬೇಕೆಂದು ಮಾಧ್ಯಮದ ಮುಖಾಂತರ ರೈತರಿಗೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ.
ವೀಕ್ಷಕರೇ, ನಾವು ಇವಾಗ ಯಮಕನಮರಡಿ ಮತಕ್ಷೇತ್ರದ ಪರಕಟ್ಟಿ ಗ್ರಾಮದಲ್ಲಿ ಸೊ ಪ್ರಗತಿಪರ ರೈತರಾದಂಥ ಬಸವರಾಜ್ ವಿರೂಪಾಕ್ಷ ಹುಲಿಕಟ್ಟಿ ಇವರ ತೋಟದಲ್ಲಿದ್ದೀವಿ. ಅವರು ಒಂದೇ ಜಮೀನಲ್ಲಿ ಆರು ಥರ ಬೆಳೆಯನ್ನು ಮಾಡಿರ್ತಾರೆ. ಸೊ ಯಾವ್ಯಾವ ಬೆಳೆ ಮತ್ತು ಹೇಗೆ ಮಾಡಿದ್ದಾರೆ ಮತ್ತು ಅದರ ಆದಾಯವನ್ನು ಹೇಗೆ ಪಡೆದುಕೊಳ್ಳುತ್ತಾರೆ, ಇವಾಗ ಅವರು ನಮ್ಮ ವಾಹಿನಿಯ ಸಂದರ್ಶನದಲ್ಲಿದ್ದಾರೆ. ಬನ್ನಿ ಸ ವೀಕ್ಷಕರೇ, ಅವ್ರ ಜೊತೆ ನಾವು ಅವರ ಅನಿಸಿಕೆಯನ್ನು ಹಂಚಿಕೊಳ್ಳೋಣ. ತಮ್ಮ ಹೆಸರು?
ಬಸವರಾಜ ವಿರೂಪಾಕ್ಷ ಹುಲಿಕಟ್ಟೆ ಅಂತ ಸರ್.
ಸರ್, ಒಂದೇ ಜಮೀನಿನಲ್ಲಿ ಆರು ಥರ ಬೆಳೆ ಮಾಡಿದ್ದೀರಿ. ಇದ್ರ ಬದಲ್ ಇದ್ರ ಬದಲಾಗಿ ರೈತರಿಗೆ ತಾವು ಏನು ಹೇಳಕ್ ಇಷ್ಟಪಡ್ತೀರಾ?
ಸರ, ನಮ್ಮ ರೈತರಿಗೆ ಬಾಂಧವರಿಗೆ ಹೇಳೋದು ಏನಿಷ್ಟವ ಅಂದ್ರೆ, ಒಂದು ಬೆಳೆ ಮಾಡೋದ್ರಿಂದ ಒಂದು ರೇಟ್ ಆಗಲಿ, ಯಾವುದೋ ಒಂದು ಕಬ್ಬಾಗಲಿ, ಏನೋ ಒಂದು ಥರ ಯಾ ಒಂದು ನಾನಾ ಥರ ಬೆಳೆ ಮಾಡಿದ್ರೆ ಒಂದು ಬೆಳೆ ಒಳಗೆ ನಮಗೆ ಲಾಭ ಅನುಕೂಲ ಆಗಲಿಲ್ಲಪ್ಪ ಅಂದ್ರೆ ಇನ್ನೊಂದು ಬೆಳೆ ಒಳಗೆ ಲಾಭ ಆಗ್ತೈತೆ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ಇದನ್ನು ಒಂದು ಕಬ್ಬು ಒಳಗೆ ಆರು ಥರ ಮಾಡಿದೇವೆ.
ಈ ಒಂದು ಎಲ್ಲ ಬೆಳೆ ಎಲ್ಲ ಮಾಡಿದಿರಲ್ಲ ನೀವು, ಇದಕ್ಕೆ ಸ್ಫೂರ್ತಿ ಹಾಗೂ ಮಾರ್ಗದರ್ಶಕರು ಯಾರು?
ಇದಕ್ಕೆ ನಾವು ಮಾಡಿದ್ದು ಒಂದು ಬೆಳೆ ರೀ, ಅದ್ರಲ್ಲ ಅದ್ರೊಳಗೆ ಮಾಡಿ ಇದನ್ನು ಮಾಡಿದ್ರೆ ಇದೊಂದು ನಾನಾ ಥರ ಬೆಳೆ ಮಾಡಿದ್ರೆ ನಮಗೊಂದು ಸ್ವಲ್ಪ ಅನುಕೂಲ ಆಗ್ತದೆ. ಒಂದು ಸ್ವಲ್ಪ ಯಾವುದೋ ಒಂದು ರೇಟ್ ಹತ್ತಿದ್ರೆ ಅದರಿಂದ ನಮ್ಗೆ ಚಲೋ ಆಗ್ತೈತೆ ಅನ್ನೋ ಒಂದು ಉದ್ದೇಶಕ್ಕಾಗಿ ಮಾಡಿದವ್ರು ಅಂದ್ರೆ ನಮ್ಮ ತಾಯಿಯವ್ರು ಮಾಡಿದಾರೆ.
ಎಷ್ಟು ಥರ ಬೆಳೆ ಅದಾವ್ರಿ ಹೊಲ್ದಾಗ ರೀ?
ಕಬ್ಬು, ಕ್ಯಾಬೇಜು, ಗೊಂಜಾಳ, ಶೇಂಗಾ, ಮೆಣ್ಸಿನ ಗಿಡ,
ಶೇಂಗಾ, ಈರುಳ್ಳಿ.
ಉಳ್ಳಾಗಡ್ಡಿ, ಮೆಂತ್ಯೆ, ಕೊತ್ತಂಬರಿ ಎಲ್ಲನೂ ಐತ್ರಿ ಒಟ್ಟು.
ಇಷ್ಟೆಲ್ಲ ನೀವು ಮಾಡಕ್ಕೆ ಮಗಗೆ ಸಹಾಯ ಮಾಡಿದವ್ರು ನೀವೇ ಸಹಾಯ ಮಾಡಿರಿ.
ಹಾಂ.
ಆಯ್ತು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.